ನಿಟಿಲ ನೇತ್ರನೆ ರುದ್ರ ಕಾಮನನು ಸುಟ್ಟಂತೆ ಅಜ್ಞಾನವನು ದಹಿಸಿ ಮತಿಯ ನಿರಿಸು ಅಜ್ಞಾನವನು ದಹಿಸಿ ಮತಿಯ ನಿರಿಸು. ನಿಟಿಲ ನೇತ್ರನೆ ರುದ್ರ ಕಾಮನನು ಸುಟ್ಟಂತೆ ಅಜ್ಞಾನವನು ದಹಿಸಿ ಮತಿಯ ನಿರಿಸು. ಜಟಿಲವಾಗಿದೆ ಯಾತ್ರೆ ತೆರೆಯ ಅಬ್ಬರದಲ್ಲಿ ತೊಯ್ದಾಡುತಿಹ ಬದುಕ ನಾವೇ ನಡೆಸು, ತೊಯ್ದಾಡುತಿಹ ಬದುಕ ನಾವೇ ನಡೆಸು. ನಿಟಿಲ ನೇತ್ರನೆ ರುದ್ರ ಕಾಮನನು ಸುಟ್ಟಂತೆ ಅಜ್ಞಾನವನು ದಹಿಸಿ ಮತಿಯ ನಿರಿಸು, ಅಜ್ಞಾನವನು ದಹಿಸಿ ಮತಿಯ ನಿರಿಸು. ನಾಗಭೂಷಣ ಶಂಭು ಅಹಮಿಕೆಯು ಹೆಡೆಯೆತ್ತಿ ಎಗರಾಡುತ್ತಿದೆ ಇಲ್ಲಿ ವಿಷವಕಾರಿ. ಬಿಗಿದು ಬಂಧಿಸು ಅದನು ಹೆಡೆಮುರಿಯ ಕಟ್ಟುತ್ತ ಸಾತ್ವಿಕತೆ ಮೆರೆಯಲದು ನೆಲೆಯ ನೂರಿ. ದೇವಗಂಗೆಯ ಹೊತ್ತ ಪರಶಿವನೆ ಕಾಯನ್ನ ಕರುಣರಸವನು ಸುರಿಸಿ ಕಣ್ಣ ನೊರೆಸು. ನೇವರಿಸಿ ನೆತ್ತಿಯನು ನೋವು ದುಗುಡವನಳಿಸು ನಿನ್ನ ಭಕ್ತಿಯ ತೇವ ಹೃದಯ ಕಿರಿಸು, ನಿನ್ನ ಭಕ್ತಿಯ ತೇವ ಹೃದಯ ಕಿರಿಸು. ನಿಟಿಲ ನೇತ್ರನೆ ರುದ್ರ ಕಾಮನನು ಸುಟ್ಟಂತೆ ಅಜ್ಞಾನವನು ದಹಿಸಿ ಮತಿಯ ನಿರಿಸು, ಅಜ್ಞಾನವನು ದಹಿಸಿ ಮತಿಯ ನಿರಿಸು. ಚಂದ್ರಶೇಖರ ಹರನೆ ನಿನ್ನ ಕಿರಣದ ತಂಪು ತಣಿಸಲೆನ್ನಯ ಬಾಳ ಬೇಗೆಯನ್ನು. ಸಾಂದ್ರವಾಗಿಹ ಪಾಪ ಶೇಷವೆಲ್ಲವ ನೀಗಿ ನೀನು ಹಿಡಿ ಬೆಳಕೀವಲಾಂದ್ರವನ್ನು. ಡಮರು ಶೂಲವ ಪಿಡಿದು ತಾಂಡವವ ನೀನಾಡು ಆರ್ಭಟಿ ಪರಕ್ಕ ಸರಸೊಕ್ಕು ಮುರಿದು. ಪ್ರಮಥ ಗಣಗಳು ಕುಣಿದು ಓಡಿಸಲಿ ಹೇಡಿತನ ನವಶಕ್ತಿ ಭೋರ್ಗರೆದು ಹರಿದು ಹರಿದು, ನವಶಕ್ತಿ ಭೋರ್ಗರೆದು ಹರಿದು ಹರಿದು. ನಿಟಿಲ ನೇತ್ರನೆ ರುದ್ರ ಕಾಮನನು ಸುಟ್ಟಂತೆ ಅಜ್ಞಾನವನು ದಹಿಸಿ ಮತಿಯ ನಿರಿಸು. ಜಟಿಲವಾಗಿದೆ ಯಾತ್ರೆ ತೆರೆಯ ಅಬ್ಬರದಲ್ಲಿ ತೊಯ್ದಾಡುತಿಹ ಬದುಕ ನಾವೇ ನಡೆಸು, ತೊಯ್ದಾಡುತಿಹ ಬದುಕ ನಾವೇ ನಡೆಸು. ನಿಟಿಲ ನೇತ್ರನೆ ರುದ್ರ ಕಾಮನನು ಸುಟ್ಟಂತೆ ಅಜ್ಞಾನವನು ದಹಿಸಿ ಮತಿಯ ನಿರಿಸು, ಅಜ್ಞಾನವನು ದಹಿಸಿ ಮತಿಯ ನಿರಿಸೋ, ಅಜ್ಞಾನವನು ದಹಿಸಿ ಮತಿಯ ನಿರಿಸೋ.